Hi friends, welcome back to my YouTube channel. ಇವತ್ತು ನಾನು ಮಹಿಳೆಯರಿಗೆ ಮಾರ್ಗದರ್ಶನ ಅನ್ನೋ ಬುಕ್ಕನ್ನು ಓದ್ತಾ ಇದ್ದೀನಿ. ಇವತ್ತಿನ vlog ನಾನು ಹೇಳೋಕ್ಕೆ ಇಷ್ಟಪಡ್ತಾರೆ ಇದರಲ್ಲಿರೋ ಒಂದು ಕತೆ ಏನು ಅಂದರೆ ಲಕ್ಷ್ಮೀ ರುಕ್ಮಿಣಿ ಸಂವಾದ ಅಂತ. ಪರಸ್ಪರ ಅನೇಕ ವಿಷಯಗಳ ಚರ್ಚೆ ನಡೆಸ್ತಾರೆ ಇಬ್ಬರು. ಅದೇನು ಅಂತಂದರೆ, ಚರ್ಚೆ ನಡೆಸುತ್ತಿರುವಾಗ ಇದ್ದಕ್ಕಿದ್ದಂತೆ ರುಕ್ಮಿಣಿ ಏನು ಕೇಳ್ತಾರೆ, ರುಕ್ಮಿಣಿ ದೇವಿಯವರು ಏನು ಕೇಳ್ತಾರೆ ಅಂದರೆ, ಸಾರಿ, ನೀನು ಎಂತಹ ಸ್ತ್ರೀಯರ ಮನೆಯಲ್ಲಿ ಇರ್ತೀಯಾ ಅಂತ ಲಕ್ಷ್ಮೀ ದೇವಿಯವರಿಗೆ ಕೇಳ್ತಾರೆ. ಮತ್ತು ನೀನು ಎಂತಹ ಸ್ತ್ರೀಯರ ಹತ್ತಿರ ಸದಾ ಇರುತ್ತೀಯಾ, ನಿನಗೆ ಎಂತಹ ಸ್ತ್ರೀಯರು ಪ್ರೀತಿ ಪಾತ್ರರು, ಯಾವ ಉಪಾಯಗಳಿಂದ ಸ್ತ್ರೀಯರು ನಿನ್ನನ್ನು ಪ್ರೀತಿ ಪಾತ್ರರಾಗಬಲ್ಲರು, ಅಂದರೆ ನಿನಗೆ ಇಷ್ಟಪಡ್ತಾರೆ, ನಿನ್ಗೆ ಇಷ್ಟಪಡ್ಬೋದು ನೀನು ಅಂತ ಲಕ್ಷ್ಮೀದೇವಿನ ರುಕ್ಮಿಣಿಯವರು ಕೇಳ್ತಾರೆ. ಆಗ ಲಕ್ಷ್ಮೀದೇವಿ ನಕ್ಕು ಏನು ಹೇಳ್ತಾರೆ ಗೊತ್ತಾ, ವೈಕುಂಠದಲ್ಲಿ ಯಾವ ಸ್ತ್ರೀ ತನ್ನ ಸ್ವಾಮಿಯಲ್ಲಿ ಅಚಲವಾದ ಭಕ್ತಿ ಇದೆಯೋ ಅವಳು ನನಗೆ ಎಲ್ಲರಿಗಿಂತ ಅಚ್ಚುಮೆಚ್ಚು ಅಂತ ಹೇಳ್ತಾರೆ. ಅವರು ನನಗೆ ಪ್ರೀತಿ ಪಾತ್ರರು ಅಂತ ಹೇಳ್ತಾರೆ. ನಾನು ಅವಳನ್ನು ಕ್ಷಣ ಮಾತ್ರವೂ ನನ್ನಿಂದ ಬೇರ್ಪಡಿಸಲಾರೆನು. ಅಂದರೆ ಯಾರು ತನ್ನ ಪತಿಯಲ್ಲಿ ಅಚಲವಾದ ನಂಬಿಕೆ, ಪ್ರೀತಿ, ಗೌರವ, ವಿಶ್ವಾಸವನ್ನು ಇಟ್ಕೊಂಡಿರ್ತಾರಲ್ಲ ಅವ್ರ ಕಂಡ್ರೆ ನನಗೆ ತುಂಬ ಅಚ್ಚುಮೆಚ್ಚು, ಅವ್ರು ನಾನು ಒಂದು ಕ್ಷಣ ಮಾತ್ರನೂ ಬಿಟ್ಟಿರಲ್ಲ ಅವರನ್ನು ನಾನು ಅಂತ ಲಕ್ಷ್ಮೀದೇವಿ ಹೇಳ್ತಾರಂತೆ. ಇಂತಹ ಸ್ತ್ರೀಯರ ಸಹವಾಸದಿಂದ ನನಗೆ ಹರ್ಷವಾಗುತ್ತದೆ. ಅಂದರೆ ಇಂಥ ಸ್ತ್ರೀಯರಿದ್ದರೆ ಗಂಡನಿಗೆ ಗೌರವ ಮತ್ತು ಪ್ರತಿಷ್ಠೆ, ಅವ್ರನ್ನ ಏನು ಅಂದೆ ಚೆನ್ನಾಗಿ ನೋಡ್ಕೊಳ್ಳೋರಿದ್ದರೆ ನನಗೆ ತುಂಬ ಹರ್ಷವಾಗುತ್ತೆ, ಅವ್ರ ಜೊತೆನೇ ನಾನು ಇರೋಕ್ಕೆ ಬಯಸ್ತೀನಿ ಅಂತ. ಸಂಘವನ್ನು ಬಯಸುವುದಲ್ಲದೆ ಸದಾ ಅವರ ಜೊತೆಯಲ್ಲಿ ಇರುತ್ತೇನೆ. ಸತ್ಸಂಗ ಅಂದರೆ ಅವ್ರ ಮನೇಲಿ ಯಾವಾಗಲೂ ನೆಲೆಸಿರ್ತೀನಿ, ಅವ್ರ ಜೊತೆನೇ ಇರೋಕ್ಕೆ ಇಷ್ಟಪಡ್ತೀನಿ ಅಂತ ದೇವರು ಹೇಳುತ್ತೆ. ಮತ್ತು ಎಲ್ಲ ಗುಣಗಳಿದ್ದು ಯಾವ ಸ್ತ್ರೀಗೆ ತನ್ನ ಪತಿಯಲ್ಲಿ ಶ್ರದ್ಧೆ ಇಲ್ಲವೋ, ಎಲ್ಲ ಗುಣಗಳಿರುತ್ತೆ ಆದರೆ ಪತಿಯಲ್ಲಿ ಅವಳಿಗೆ ಶ್ರದ್ಧೆ ಭಕ್ತಿ ಇರಲ್ಲ. ಎಲ್ಲ ಒಳ್ಳೆಯ ಗುಣಗಳಿದ್ದು ಪತಿಯಲ್ಲಿ ಶ್ರದ್ಧೆ ಭಕ್ತಿ ಏನೂ ಇರೋದಿಲ್ವೋ ಅವಳನ್ನು ನಾನು ಧಿಕ್ಕರಿಸುತ್ತೇನೆ. ಅಂದರೆ ಗಂಡನಿಗೆ ಮರ್ಯಾದೆ ಕೊಡಲ್ಲ, ಗೌರವ ಕೊಡಲ್ಲ ಅಂಥವಳನ್ನ ನಾನು ಧಿಕ್ಕರಿಸುತ್ತೇನೆ ಮತ್ತು ಅವರು ನನ್ನ ಬಳಿನೂ ಕೂಡ ಇರೋದಕ್ಕೆ ಬಿಡೋದಿಲ್ಲ ಅಂತ ಲಕ್ಷ್ಮೀದೇವಿ ಹೇಳ್ತಾರೆ. ಯಾವ ಸ್ತ್ರೀ ಕ್ಷಮಾಶೀಲಳಾಗಿದ್ದಾಳೆಯೋ, ಸಾರಿ, ಯಾರು ಕ್ಷಮಾಧರಿತ್ರಿ ಅಂತಂತಾರಲ್ಲ, ಯಾರು ಏನೇ ತಪ್ಪು ಮಾಡಿದ್ರು ಕ್ಷಮಿಸ್ತಾ ಇರ್ತಾರಲ್ಲ, ಅಂದರೆ ಅಪರಾಧ ಮಾಡಿದವರನ್ನು ಕೂಡ ಕ್ಷಮಿಸಿಬಿಡ್ತಾಳಲ್ಲ. ಯಾರು ಅಪರಾಧ ಮಾಡಿದ್ರು, ಈಗ ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು, ಅತ್ತೆ ಮಾವ ಯಾರಾಗಿದ್ದರು ಏನಾದ್ರು ತಪ್ಪು ಮಾಡಿದ್ರೆ ಹೋಗ್ಲಿ ಬಿಡು, ನಮ್ಮ ಅತ್ತೆ ತಾನೇ, ನಮ್ಮ ಮಾವ ತಾನೇ, ನನ್ನ ಗಂಡ, ನನ್ನ ಮಕ್ಕಳು ಅಂತೇಳಿ ಕ್ಷಮಿಸ್ಬಿಡ್ತಾಳೋ ಅವಳ ಮನೆಯಲ್ಲಿ ನಾನು ಸದಾ ಇರ್ತೀನಿ, ನನ್ನ ಲಕ್ಷ್ಮೀ ಕಟಾಕ್ಷ ಸದಾ ಇರುತ್ತೆ ಅಂತ ಹೇಳ್ತಾರಂತೆ ಲಕ್ಷ್ಮೀದೇವಿ. ಸದಾ ಸತ್ಯವನ್ನೇ ಹೇಳುವ ಸ್ತ್ರೀಯರೊಡನೆ ನನಗೆ ವಿಶೇಷ ಪ್ರೀತಿ ಮತ್ತು ಸರಳ ಸ್ವಭಾವದಿಂದ ಕೂಡಿದ ಸ್ತ್ರೀಯೇ ನನ್ನನ್ನು ಪಡೆಯಬಲ್ಲಳು. ಯಾವಾಗಲೂ ನನಗೆ ವಿಶೇಷ ಏನು ಅಂದರೆ ಸರಳ ಸ್ವಭಾವ, ಅಂದರೆ ಎಲ್ಲದು ಯಾವುದನ್ನು ತಲೆಗೆ ಹಾಕ್ಕೊಳ್ಳದೆ ಅತಿಯಾಗಿ ಕೋಪ ಮಾಡ್ಕೊಳ್ಳದೇನೆ ಸರಳವಾಗಿ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಮನೆಯಲ್ಲಿ ಯಾರು ನೋಡ್ಕೊತಿರ್ತಾರಲ್ಲ ಅಂಥವ್ರ ಜೊತೆ ನಾನು ಇರೋದಕ್ಕೆ ಇಷ್ಟಪಡ್ತೀನಿ ಅಂತ ಲಕ್ಷ್ಮೀದೇವಿ ಹೇಳ್ತಾರಂತೆ. ಇನ್ನೊಂದೇನು, ಕಪಟ, ವಂಚನೆ ಮತ್ತು ಚಾತುರ್ಯದಿಂದ ಇತರರನ್ನು ವಂಚಿಸುವ, ಕಪಟ, ವಂಚನೆ, ದ್ರೋಹ, ಮೋಸ, ಸುಳ್ಳು ಹೇಳೋರನ್ನ ನಾನು ಧಿಕ್ಕರಿಸುತ್ತೇನೆ. ಅಂದರೆ ಮೋಸ, ಅತ್ತೆ ಮಾವ ಮೋಸ ಮಾಡೋದು, ಗಂಡನ ಮೋಸ ಮಾಡೋದು, ಮಕ್ಕಳಿಗೆ ಮೋಸ ಮಾಡೋದು, ಈ ಥರ ಮಾಡೋ ಹೆಣ್ಮಕ್ಳ ಹತ್ರ ನಾನು ಇರೋದಿಲ್ಲ, ಧಿಕ್ಕರಿಸ್ತೀನಿ ಅಂತ ಲಕ್ಷ್ಮೀದೇವಿ ಹೇಳ್ತಾರೆ. ಅಷ್ಟೇ ಅಲ್ಲ, ನಾನು ಅಂತಹವಳಿಗೆ ಎಂದೂ ದರ್ಶನವನ್ನು ಕೊಡೋದಿಲ್ಲ, ಅಂಥವ್ರಿಗೆ ನಾನು ಎಂದೂ ದರ್ಶನವೂ ಸಹ ಕೊಡೋದಿಲ್ಲ ಅಂತ ಲಕ್ಷ್ಮೀದೇವಿ ರುಕ್ಮಿಣಿಯವರಿಗೆ ಸಂವಾದದಲ್ಲಿ ಹೇಳ್ತಾರೆ. ಪವಿತ್ರರಾಗಿರುವ, ಶುದ್ಧವಾದ ಆಚರಣೆ ಹೊಂದಿರುವ, ಪವಿತ್ರವಾದ ಅಂದರೆ ಮಡಿ ಮೈಲಿಗೆ ಆಚಾರ ವಿಚಾರಗಳನ್ನು ಹೊಂದಿರುವ, ದೇವರು ಮತ್ತು ಬ್ರಾಹ್ಮಣರಲ್ಲಿ ಭಕ್ತಿಯನ್ನು ಉಳ್ಳಿರುವ, ಸಾರಿ, ಒಂದೊಂದು ದೇವರು ಮತ್ತು ಬ್ರಾಹ್ಮಣರಲ್ಲಿ ಭಕ್ತಿಯನ್ನುಳ್ಳ ಪಾತಿವ್ರತ್ಯ ಧರ್ಮವನ್ನು ಪಾಲನೆ ಮಾಡುವವಳು. ಅಂದರೆ ದೇವರು, ಭಯ, ಭಕ್ತಿ, ಬ್ರಾಹ್ಮಣರು, ಆಮೇಲೆ ಪಾತಿವ್ರತ್ಯ, ಪತಿವ್ರತೆ ಪಾಲನೆ ಮಾಡ್ತಾ ಇರೋವಳು. ಎಲ್ಲದಕ್ಕಿಂತ ಮಿಗಿಲಾಗಿ ಅತಿಥಿ ಸೇವೆಯನ್ನು ಮಾಡಲು ಸದಾಕಾಲ ಸಿದ್ಧರಾಗಿರುವ ಸ್ತ್ರೀಯರು ನನ್ನನ್ನು ಬೇಗ ಪಡೆಯುತ್ತಾರೆ. ಯಾರಾದರೂ ಮನೆಗಳ ಅತಿಥಿಗಳು ಬಂದರೆ ಅವರಿಗೆ ಬಂದ ತಕ್ಷಣ ನೀರು ಕೊಡೋದು, ಕಾಫಿ, ಟೀ, ಅವ್ರಿಗೇನು ಉಪಚರಿಸೋದು, ಈ ಥರ ಅತಿಥಿಗಳ ಸೇವೆಯನ್ನು ಮಾಡೋದಕ್ಕೆ ಮನಸ್ಸೋ ಇಚ್ಛೆಯಾಗಿ ಯಾರು ಮಾಡ್ತಾ ಇರ್ತಾರೆ ಒಳ್ಳೆಯ ಮನಸ್ಸಿನಿಂದ, ಅಂಥವ್ರ ಹತ್ರ ನಾನು ನೆಲೆಸೋಕ್ಕೆ ಇಷ್ಟಪಡ್ತೀನಿ ಅಂತ ಲಕ್ಷ್ಮಿ ಹೇಳ್ತಾರೆ. ಯಾರು ಇಂದ್ರಿಯಗಳನ್ನು ಗೆದ್ದಿದ್ದಾರೆಯೋ, ಯಾರಿಗೆ ತನ್ನ ಪತಿಯನ್ನುಳಿದು ಬೇರೆ ಪುರುಷರ ಮುಖದರ್ಶನವೂ ಶೋಭಿಸುವುದಿಲ್ಲವೋ. ಅಂದರೆ ಈಗ ನೋಡಿ, ಈಗಿನ ಕಾಲದಲ್ಲಿ ಏನು ಮಾಡ್ತಾರೆ, ಗಂಡ ಆಫೀಸ್ಗೆ ಹೋದ ತಕ್ಷಣ ಬಾಯ್ ಫ್ರೆಂಡಿಗೆ ಮೆಸೇಜ್ ಮಾಡ್ತಾರೆ, ಹೇಗಿದೆಯಾ, ಹಾಯ್, how are you, ನಾನು ಅಲ್ಲಿ ಬರ್ತೀನಿ ಇಲ್ಲಿ ಬರ್ತೀನಿ ಅಂತ ಗಂಡನಿಗೆ ಮೋಸ ಮಾಡ್ತಿರ್ತಾರೆ. ಅಂಥ ಹೆಣ್ಮಕ್ಳ ಮೇಲೆ ನಾನಿರಲ್ಲ. ಇಂದ್ರಿಯಗಳನ್ನು ಗೆದ್ದು ನನ್ನ ಪತಿ ಮುಖದರ್ಶನವನ್ನು ಬಿಟ್ಟು ಪರಪುರುಷರನ್ನು ನಾನು ನೋಡೋದಿಲ್ಲ, ಆ ದರ್ಶನ ನನಗೆ ಇಷ್ಟ ಇಲ್ಲ, ನನ್ನ ಪತಿಯೇ ಪರದೈವ ಅಂತ ಯಾರಿರ್ತಾರಲ್ಲ, ಪತಿಯೇ ದೇವರು ಅಂತ, ಅಂಥವ್ರನ್ನ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತಾರೆ. ಅಂಥವರ ಮನೆಯನ್ನು ನಾನು ಎಂದಿಗೂ ಬಿಟ್ಟು ಹೋಗೋದಿಲ್ಲ, ಅಂಥವ್ರ ಮನೆ ನಾನು ಲಕ್ಷ್ಮೀದೇವಿ ನಾನು ಎಂದಿಗೂ ಬಿಟ್ಟು ಹೋಗಲ್ಲ ಅಂತ ಹೇಳ್ತಾರೆ. ಇಂತಹ ಸ್ತ್ರೀಯರು ನನ್ನನ್ನು ತಮ್ಮ ವಶವನ್ನಾಗಿಟ್ಟುಕೊಳ್ಳುತ್ತಾರೆ. ಇಂತಹ ಸ್ತ್ರೀಯರಂದರೆ ಒಳ್ಳೆಯ ರೀತಿಯಿಂದ ಗಂಡನಿಗೆ ಮಕ್ಕಳಿಗೆ ಎಲ್ಲ ಒಳ್ಳೆಯ ರೀತಿಯಿಂದ ಇದ್ದು ಗಂಡನೇ ಪತಿಯೇ ಪರದೈವ ಅಂತ ದೇವ್ರ ಥರ ನಂಬ್ಕೊಂಡು ಯಾರಿರ್ತಾರಲ್ಲ, ಆಚಾರ ವಿಚಾರ ಧರ್ಮ ಮತ್ತು ಮನೆಯಲ್ಲಿ ದೇವ್ರ ಪೂಜೆ ಪುನಸ್ಕಾರ ಸಂಸ್ಕಾರಗಳನ್ನು ಯಾರು ಪಾಲಿಸ್ಕೊಂಡು ಹೋಗ್ತಾ ಇರ್ತಾರಲ್ಲ ಅಂಥವ್ರ ಮನೆ ನಾನು ಬಿಟ್ಟು ಹೋಗೋದಿಲ್ಲ, ಅಲ್ಲೇ ಇರ್ತೀನಿ ಅಂತ ಲಕ್ಷ್ಮೀದೇವಿ ಹೇಳ್ತಾರೆ. ಅವರು ನನ್ನನ್ನು ವಶವಾಗಿ ಇಟ್ಕೊಳ್ತಾರೆ ಅಂತ ಲಕ್ಷ್ಮೀದೇವಿ ರುಕ್ಮಿಣಿಯವ್ರಿಗೆ ಹೇಳ್ತಾರೆ. ಇದಾದ ನಂತರ ಲಕ್ಷ್ಮಿಯು ರುಕ್ಮಿಣಿಗೆ, ಈಗಿನ್ನೂ ನಾನು ಎಂತಹ ಸ್ತ್ರೀಯರಲ್ಲಿ ಬೇಸರ ಪಡೆಯುತ್ತೇನೆ ಮತ್ತು ಯಾರನ್ನು ಧಿಕ್ಕರಿಸುತ್ತೇನೆಂದು ಇದಾದ ನಂತರ ಲಕ್ಷ್ಮಿಯು ರುಕ್ಮಿಣಿಗೆ, ಈಗಿನ್ನು ನಾನು ಎಂತಹ ಸ್ತ್ರೀಯರಲ್ಲಿ ಬೇಸರ ಪಡುತ್ತೇನೆ ಮತ್ತು ಯಾರನ್ನು ಧಿಕ್ಕರಿಸುತ್ತೇನೆಂದು ಹೇಳುತ್ತೇನೆ. ಅಂದರೆ ಯಾರಲ್ಲಿ ಬೇಜಾರಾಗುತ್ತೆ, ಯಾರನ್ನು ಧಿಕ್ಕರಿಸ್ತೀನಿ ಅಂತ ಹೇಳ್ತೀನಿ ಅಂತ ಲಕ್ಷ್ಮೀದೇವಿ ರುಕ್ಮಿಣಿ ದೇವಿಗೆ ಹೇಳ್ತಾರೆ. ಇದು ನಡೀತಾ ಇರೋದು ವೈಕುಂಠಕ್ಕೆ ಹೋಗಿದ್ದಾರೆ ರುಕ್ಮಿಣಿ ದೇವಿ ಲಕ್ಷ್ಮಿಯವ್ರ ಜೊತೆ ಸಂವಾದ ಚರ್ಚೆ ನಡೆಸ್ತಿದ್ದಾರೆ. ಅಂದರೆ ಅವ್ರಿಗೇನು ಕ್ಲಾರಿಟಿ ಬೇಕಾಗಿತ್ತು ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ರುಕ್ಮಿಣಿ ಲಕ್ಷ್ಮಿಯವ್ರ ಹತ್ರ ಹೋಗಿದ್ದಾರೆ. ಅಲ್ಲಿ ಸಂವಾದ ನಡೀತಾ ಇರೋದು ತಿಳಿಸ್ತಾ ಇದ್ದೀನಿ. ಸದಾ ತಮ್ಮ ಪತಿಯ ವಿರುದ್ಧ ಕೆಲಸ ಮಾಡುವ ಸ್ತ್ರೀಯರು, ಪತಿಯನ್ನು ವಿಧ ವಿಧವಾಗಿ ಹಿಂಸಿಸುವವರು, ಪತಿ ವಿರುದ್ಧ ಅವ್ರು ಹೇಳಿದ ಮಾತು ಕೇಳಲ್ಲ, ಅಡುಗೆ ಮಾಡು ಅಂದರೆ ನಾನು ಮಾಡಲ್ಲ, ಕಾಫಿ ಮಾಡು ಅಂದರೆ ನಾನು ಮಾಡಲ್ಲ, ಅವ್ರಿಗೆ ಹಿಂಸೆ ಕೊಡೋದು, ಕೆಲಸದಿಂದ ಬಂದ ತಕ್ಷಣ ಚುಚ್ಚಿ ಮಾತಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ರೆ, ಕಟು ವಚನಗಳನ್ನು ಮಾತಾಡೋದು, ಅಂದರೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಬೈಯೋದು, ಹಿಂಸೆ ಕೊಡೋದು, ಅವ್ರಿಗೆ ಮಾನಸಿಕವಾಗಿ ನೋವು ಕೊಡೋದು. ಅಂದರೆ ಹೊಡೆಯೋ ಕೆಲಸ ಎಲ್ಲ ಯಾರೂ ಮಾಡಲ್ಲ ಬಿಡಿ, ಗಂಡಂದರಿಗೆ ಹೇಳೋಕ್ಕಾಗಲ್ಲ. ಈಗಿನ ಜನ್ರೇಷನಲ್ಲಿ ಹೊಡೆದ್ರು ಹೊಡೆದು ಬಿಟ್ಟಿರ್ತಾರೆ. ಆ ಥರ ಮಾಡೋರ ಮನೇಲಿ ನಾನು ಇರೋದಿಲ್ಲ, ಮತ್ತು ನನ್ನ ಕೋಪಕ್ಕೆ ಗುರಿಯಾಗುತ್ತಾರೆ, ಲಕ್ಷ್ಮೀದೇವಿ ಕೋಪಕ್ಕೆ ಗುರಿಯಾಗುತ್ತಾರೆ. ನಾನು ಎಂದಿಗೂ ಅವರ ಮುಖವನ್ನು ಸಹ ನೋಡುವುದಿಲ್ಲ. ಈ ಥರ ಜಗಳ ಮಾಡ್ತಾ, ಗಲಾಟೆ ಮಾಡ್ತಾ, ಗಂಡನಿಗೆ ತೇಜೋವಧೆ ಮಾಡ್ತಾ ಇದ್ದರೆ ಅಂಥ ಮನೇಲಿ ನಾನು ಇರಲ್ಲ. ಆಮೇಲೆ ನಾನು ಅಲ್ಲಿಂದ ಮುಖನೂ ಸಹ ನೋಡಲ್ಲ ಅವ್ರನ್ನ ಅಂತ ಲಕ್ಷ್ಮೀದೇವಿ ಹೇಳ್ತಾರೆ. ಯಾವ ಸ್ತ್ರೀಯು ತಮ್ಮ ಪತಿಯ ಮನೆಯನ್ನು ತೊರೆದು ಇನ್ನೊಬ್ಬರ ಮನೆಯಲ್ಲಿ ಇರಲು ಆಸಕ್ತರಾಗಿರುವರು, ತನ್ನ ಗಂಡನ ಮನೆ ಬಿಟ್ಟು ಇನ್ನೊಬ್ಬರ ಮನೆಗೆ ಹೋಗಿರ್ತೀನಿ ಅಂದರೆ ಬೇರೆ ಪುರುಷನಲ್ಲಿ ಪ್ರೇಮ ಬಿಡುವರು. ಅಂದರೆ ಮೊನ್ನೆ ಬಂದಿತ್ತಲ್ಲ ಅದೇ ಅಪ್ಪ ಲೀಲಾ, ಗಂಡ ಹಿಂಸೆ ಕೊಡ್ತಾನೆ ಅಂದ್ಬಿಟ್ಟು ಪ್ರೇಮಿ ಮನೆಗೆ ಹೋಗಿ ಕೂತ್ಕೊಂಡಿದ್ಲಲ್ಲ 3 ಮಕ್ಕಳನ್ನು ಬಿಟ್ಬಿಟ್ಟು, ಬಾ ಲೀಲಾ, ಲೀಲಾ ಅನ್ನೋದು ಹೆಸರು ನಮ್ಗೆ ಜ್ಞಾಪಕ ಬರ್ತಾ ಇಲ್ಲ ಏನು ಅಂತ, ಬಾ ಲೀಲಾ ಅಂತಲ್ಲ. ಆ ಥರ ಎಕ್ಸಾಂಪಲ್ ಉದಾಹರಣೆ ಹೇಳ್ತಾ ಇದ್ದೀನಿ. ಗಂಡನ ಬಿಟ್ಬಿಟ್ಟು ಪರಪುರುಷನಲ್ಲಿ ವ್ಯಾಮೋಹಕ್ಕೆ ಒಳಗಾಗಿ ಬೇರೆಯವ್ರ ಜೊತೆ ಹೋಗಿ ನಾನು ಇರ್ತೀನಿ ಅಂತ ಅಂದರೆ ಅಂಥವ್ರ ಮನೆಯಲ್ಲಿ ನಾನು ನರಕದಲ್ಲಿ, ಅದೇ ಹೇಳಿದ್ನಲ್ಲ, ಯಾರು ಪರಪುರುಷರಲ್ಲಿ ಪ್ರೇಮ ಇಡ್ತಾರೆ, ಪ್ರೀತಿ ಇಡ್ತಾರೆ ಅಂಥವ್ರನ್ನ ನಾನು ನರಕದಲ್ಲಿ ಹುಳು, ಅವರು ನರಕದಲ್ಲಿ ಹುಳು ಆಗ್ತಾರೆ ಅಂತ ಅಂತಾರೆ. ಲಕ್ಷ್ಮೀದೇವಿ ಕೃಪಾ ಕಟಾಕ್ಷ ಲಕ್ಷ್ಮಿ ಒಲಿಯೋದಿಲ್ಲ ಅಂತ. ತದನಂತರ ನಾನು ಸ್ವಪ್ನದಲ್ಲಿಯೂ ಅಂತಹ ಸ್ತ್ರೀಯರ ಬಳಿ ಹೋಗುವುದಿಲ್ಲ. ಅಂದರೆ ಈ ಕನಸಲ್ಲಿ ಈಗ ಹಬ್ಬ ಹರಿದಿನ ಇತ್ತು, ಏನಾದರೂ ಇತ್ತು ಅಂತಂದರೆ ದೇವರು ನನ್ನ ಕನಸಲ್ಲಿ ಬಂದಿತ್ತು, ಮುತ್ತೈದೆಯರು ಕಾಣಿಸ್ಕೊಂಡ್ರು, ಈ ಥರ ಹೆಣ್ಮಕ್ಳು ಕನಸು ಬಿದ್ದಿದೆ ಅಂತ ಹೇಳ್ತಿರ್ತಾರೆ. ಆ ಥರ ಕೂಡ ನಾನು ಕನಸಲ್ಲೂ ಕೂಡ ಅವ್ರು ಹೋಗೋದಿಲ್ಲ ನಾನು ಅವ್ರ ಹತ್ರ ಅಂತ ದೇವಿ ರುಕ್ಮಿಣಿ ದೇವಿಗೆ ಹೇಳ್ತಾರೆ. ಅಂದರೆ ಲಕ್ಷ್ಮೀ ದೇವಿ ರುಕ್ಮಿಣಿಯವರಿಗೆ ಹೇಳ್ತಾರೆ ಸಂವಾದದಲ್ಲಿ. ಯಾವ ಸ್ತ್ರೀಯರು ಲಜ್ಜಾರಹಿತರಾಗಿದ್ದಾರೋ, ಜಗಳಗಂಟಿಗಳಾಗಿದ್ದರೋ, ಹೊಡೆದಾಟ ಪ್ರಿಯರಾಗಿದ್ದಾರೋ, ಕಟುವಾಕ್ಯಗಳನ್ನು ಆಡುತ್ತಾರೋ, ಹೆಚ್ಚು ಮಾತನಾಡುತ್ತಾರೋ, ಯಾವ ಸ್ತ್ರೀ ಲಜ್ಜೆಗೆಟ್ಟವಳು ಅಂದರೆ ಅರ್ಥ ಮಾಡ್ಕೊಳ್ಳಿ, ಅದನ್ನು ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಅದೇ ಕಂಡು ಕಂಡವ್ರ ಜೊತೆ ಎಲ್ಲ ಅವ್ರ ಮನಸ್ಥಿತಿಗಳನ್ನ ಸರಿಯಾಗಿ ಇಟ್ಕೊಳ್ದೇನೆ ಮತ್ತು ಸಿಕ್ಕದವ್ರ ಜೊತೆ ಎಲ್ಲ ಜಗಳ ಮಾಡಿಕೊಂಡು ಹೊಡೆದಾಟ ಮಾಡಿಕೊಂಡು, ಅವ್ರು ಹೊಡೆದಾಟ ಮಾಡ್ತಾ ಇರಬೇಕು ಅಂತ ಅನ್ನಿಸ್ತಿರುತ್ತೆ ಒಂದೊಂದು ಹೆಣ್ಮಕ್ಳಿಗೆ. ಆಮೇಲೆ ಕಟುವಾಕ್ಯ ಅಂದರೆ ಕೆಟ್ಟ ಕೆಟ್ಟ ಮಾತು, ತುಂಬ ರಫಾಗಿ ಮಾತಾಡ್ತಿರ್ತಾರೆ, ಹೆಚ್ಚು ಮಾತಾಡ್ತಾ ಇರ್ತಾರೆ. ಹಾಗೆ ಯಾರೊಡನೆ ಮಾತುಕತೆ ಆಡುತ್ತಾರೋ ಯಾರೆಂದರೆ ಅವರೊಡನೆ ಕದನಕ್ಕೆ ಇಳಿತಾರೆ. ಯಾರ ಜೊತೆ ಮಾತಾಡ್ತಿರ್ಲಿ ಜಗಳ ಮಾಡ್ತಾರೆ. ಎಕ್ಸಾಂಪಲ್, ಈಗ ನೀರು ತರಕ್ಕೆ ಹೋಗಿರ್ತೀವಿ ಬಿಂದಿಗೆಲಿ, ಈಗೆಲ್ಲ ಬಿಡಿ ಮನೇಲಿ ವಾಟರ್ ಟ್ಯಾಂಕು ಅದು ಎಲ್ಲ ಬಂದ್ಬಿಟ್ಟಿದೆ. ಬಟ್ ಹಳ್ಳಿ ಕಡೆ ಏನು ಮಾಡ್ತಾರೆ, ಅವ್ರ ಟ್ಯಾಂಕಲ್ಲಿ ಹೋಗ್ಬಿಟ್ಟು ನನಗೆ ನೀರು ಬೇಕು, ನಿನಗೆ ನೀರು ಬೇಕು ಅಂತ ಜಗಳ ಮಾಡ್ಕೊಂಡು ಕೊಳಪನ ಇಟ್ಕೊಂಡು ಓಡಾಡ್ತಾರೆ. ಆ ಹೊಡೆದಾಡೋದೊಂದು ಹಳ್ಳಿ ಸೊಗಡು, ಓಕೆ ಒಪ್ಕೋತೀನಿ. ಅದರಲ್ಲಿ ಕೆಟ್ಟ ಕೆಟ್ಟ ಮಾತಾಡಿಕೊಂಡು ಬರೀ ಜಗಳಕ್ಕೆ ಇಳಿತಿರ್ತಾರೆ. ಅಂಥವರ ಕ್ರೋಧ ಅಂದರೆ ಅವರ ಕೋಪ ಯಾರ ಸ್ವಭಾವ ಆಗಿರುತ್ತೋ ಅಂಥವ್ರ ಮಾತು ಮಾತಿಗೂ ಸಿಡಿಬಡಿ, ಅಂದರೆ ಮಾತು ಮಾತಿಗೂ ಸಿಡಿ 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 ಅಂತ ಬೈತಿರ್ತಾರಲ್ಲ, ಅಂಥವ್ರ ಜೊತೆ ನಾನು ಸ್ನೇಹ ಮತ್ತು ದಯೆ ಯಾರಿಂದ ದೂರವಾಗಿದೆಯೋ, ಅಂದರೆ ಯಾರನ್ನಾದರೂ ಸ್ನೇಹದಿಂದ ಮಾತಾಡಿಸ್ಬೇಕು, ಪ್ರೀತಿ ದಯೆಯಿಂದ ಇರಬೇಕು ಅಂತಂದರೆ ಅವ್ರಿಗೆ ಆಗ್ತಾ ಇರಲ್ಲ. ಅಂತಹ ಸ್ತ್ರೀಯರನ್ನು ನಾನು ತ್ಯಾಗ ಮಾಡುತ್ತೇನೆ. ಲಕ್ಷ್ಮೀದೇವಿ ಹೇಳ್ತಾರೆ ರುಕ್ಮಿಣಿಗೆ, ಅಂಥ ಸ್ತ್ರೀಯರ ಜೊತೆ ನಾನೆಲ್ಲ ಇರಲ್ಲ. ಯಾರು ಅಪವಿತ್ರರಾಗುತ್ತಾರೋ, ರಾಗಿರುತ್ತಾರೋ, ಹೆಚ್ಚು ನಿದ್ರಿಸುತ್ತಾರೋ, ಆಲಸ್ಯಕ್ಕೆ ವಶರಾಗಿರುತ್ತಾರೋ, ಹಿರಿಯ ಮಾತನ್ನು ಮನ್ನಿಸುವುದಿಲ್ಲವೋ, ಯಾರು ಆಲಸ್ಯಗಳಾಗಿ ಯಾವಾಗಲೂ ಮನೇಲಿ ಏನು ಅಪವಿತ್ರ ಆಗಿ ಏನು ಕೆಲಸ ಮಾಡಲ್ಲ, ಬರೀ ಮಲ್ಕೊತಾ ಇರ್ತಾರೆ, ತಿನ್ನೋದು ಮಲಗೋದು ಆಲಸ್ಯ, TV ನೋಡೋದು, ಮೊಬೈಲ್ ನೋಡೋದು, ಹಿರಿಯರು ಅಪ್ಪ ಅಮ್ಮ ಬಂದು ಅಥವಾ ಅತ್ತೆ ಮಾವ ಬಂದು ಹೇಳಮ್ಮ ಏನು ಮಾಡ್ತಿದ್ಯಾ ಅಂದರೆ ಅದನ್ನು ಕೇಳಲ್ಲ. ಇಲ್ಲಿ ಗಂಡ ಹೆಂಡತಿ ಮದುವೆ ಆದ ಹುಡುಗಿ ಅಂತಲೇ ಹೇಳ್ತಾ ಇಲ್ಲ, ಮದುವೆ ಆದವರಾಗಿರ್ಬೋದು, ಆಗದೇ ಇರೋದು, ಮುಂದೆ ಫ್ಯೂಚರಲ್ಲಿ ಅವರು ಗೃಹಿಣಿ ಆಗೋರು ಆಗಿರ್ಬೋದು. ಆ ಲಕ್ಷ್ಮೀದೇವಿ ಒಲಿಯೋದಕ್ಕೆ ಈ ಥರ ಕಾರಣಗಳಿರುತ್ತೆ. ಅಂಥ ಹಿರಿಯರ ಮಾತನ್ನು ಗೌರವಿಸಲ್ಲ, ಅಂಥವ್ರ ಮನೇಲಿ ಕೆಲಸ ಮಾಡುವಾಗ ಪರಿಣಾಮದ ವಿಚಾರ ಮಾಡ್ತಾ, ಅಂದರೆ ಏನಾರು ಕೆಟ್ಟ ಕೆಟ್ಟ ವಿಚಾರ ಮಾಡ್ಕೊಂಡು ಪದೇ ಪದೇ ಜಗಳ ಮಾಡ್ಕೊತ ಇದ್ದರೆ, ಮನೆಯೆಲ್ಲ ಕ್ಲೀನಾಗಿ ಇಟ್ಕೊಳ್ದೇನೆ ಕಚಡವಾಗಿ ಇಟ್ಕೊಂಡು ಮನೆ ವಸ್ತುಗಳನ್ನ ಎಲ್ಲೆಂದರಲ್ಲಿ ಬಿಸಾಕೋದು, ಗಲೀಜಾಗಿ ಇಟ್ಕೊಳ್ಳೋದು, ಅಂಥ ಸ್ತ್ರೀಯರು ಎಂದಿಗೂ ನನ್ನನ್ನು ಪಡೆಯಲ್ಲ ಅಂತ ಲಕ್ಷ್ಮೀದೇವಿ ರುಕ್ಮಿಣಿ ದೇವಿಗೆ ಹೇಳ್ತಾರೆ. ಇದು ವೈಕುಂಠದಲ್ಲಿ ನಡೆದಂಥ ಒಂದು ಕತೆ, ಅಂದರೆ ಚರ್ಚೆ. ಒಬ್ಬ ಹಿಂದೂ ನಾಗರಿಕತೆಯ ಮಹಿಳೆಯರು ಹೇಗಿರಬೇಕು ಮನೆಯಲ್ಲಿ, ನಮ್ಮ ಸನಾತನ ಧರ್ಮ ಹಾಗೂ ಮನೆಯಲ್ಲಿ ಆಚಾರ ವಿಚಾರ, ದೇವರು ದೇವರು, ಪೂಜೆ ಪುನಸ್ಕಾರ ಇವೆಲ್ಲ ಹೇಗೆ ನಾವು ಮನೆಯಲ್ಲಿ ನಡೆಸ್ಕೊಂಡು ಹೋಗಬೇಕು, ಹಿರಿಯರಿಗೆ ಗೌರವ ಕೊಡಬೇಕು, ಗಂಡನಿಗೆ, ಮಕ್ಕಳಿಗೆ, ಅತ್ತೆ ಮಾವ, ಬಂಧು ಮಿತ್ರರಿಗೆ, ಬಂದ ಅತಿಥಿ ಸತ್ಕಾರ, ಇವನ್ನೆಲ್ಲ ನಾವು ಚಾಚೂ ತಪ್ಪದೆ ನಿಯಮಬದ್ಧವಾಗಿ ನಡೆಸ್ಕೊಂಡು ಹೋಗಬೇಕು. ಅದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು, ವೈಪರೀತ್ಯ ಆಯಿತು, ಅದೇ ಕಟು ಮಾತುಗಳು ಇಂಥವೆಲ್ಲ ಆಡಿಕೊಂಡು ಬಂದವರಿಗೆ ಬೈಕೊಂಡು ಅತ್ತೆ ಮಾವ ಬೈತಾ ಈಗ ಕೆಲಸ ಮಾಡ್ತಿರ್ತಾರೆ ಒಬ್ಬ ಹೆಣ್ಮಕ್ಳು, ಅಡುಗೆ ಮಾಡ್ತಾರೆ, ಮನೆ ಕ್ಲೀನ್ ಮಾಡ್ತಾರೆ, ಎಲ್ಲ ಬೈತಾ ಬೈತಾ ಮಾಡ್ತಾರೆ, ಅಡುಗೆ ಮಾಡ್ತಾರೆ, ಅತ್ತೆ ಮಾವ ಹೋಗಿ ಕೂಗ್ತಾರೆ ಊಟನ ತೊಗೊಳ್ಳಿ ತಿನ್ನಿ, ಮಾಡಾಕ್ಬೇಕಾ ನಿಮಗೆ, ನೀನು ಏನು ಮಾಡಿದ್ಯಾ, ನೀನೇನು ಹಾಕಿದ್ಯಾ, ಎಷ್ಟು ದುಡ್ಡು ಕೊಟ್ಟಿದ್ಯಾ ಅಂತ ಅನ್ನೋದು, ಗಂಡನ ಮನಸ್ಸಿಗೆ ನೋವು ಮಾಡೋದು.
ಅತ್ತೆ ಮಾವನ ಜೊತೆ ಕ್ಲ್ಯಾಶ್ ಆದರೆ, ಜಗಳ ಆದರೆ ಏನು ಮಾಡ್ತಾರೆ, ಮನೆ ಬೇರೆ ಮಾಡಿ ನಾನು ಇಲ್ಲಿರಲ್ಲ, ಈ ಥರ ಎಲ್ಲ ಈ ಥರ ಚುಚ್ಚಿ ಚುಚ್ಚಿ ಗಂಡ ಮಕ್ಕಳಿಗೆ ಅಂತ ಗಂಡನಿಗೆ ಅಂತ ಇದ್ದರೆ ಅವ್ರ ಮಾನಸಿಕ ಸ್ಥಿತಿ ಏನಾಗುತ್ತೆ ಹೇಳಿ? ಕೆಲಸ ಮಾಡ್ಕೊಂಡು ದುಡ್ಕೊಂಡು ಬರ್ತಾ ಇದ್ದಾರೆ ಪಾಪ. ಕೇಳೋದು ವೈಕುಂಠಕ್ಕೆ ಹೋಗಿ ರುಕ್ಮಿಣಿನೇ ಕೇಳಿರ್ಬೇಕಾದ್ರೆ ಲಕ್ಷ್ಮೀ ದೇವಿ ಹತ್ರ ನೀನು ಎಲ್ಲಿ ಯಾರ ಹತ್ರ ನನ್ನ ನೆಲೆಸ್ತೀಯ ಅಂತ ಹೇಳ್ಬಿಟ್ಟು ಆ ಲಕ್ಷ್ಮೀ ದೇವಿನೇ ಹೇಳಿರ್ಬೇಕಾದ್ರೆ, ನಮ್ಮ ಈಗಿನ ಜನ್ರೇಷನಲ್ಲಿ, ಈಗಿನ ಸಮಾಜದಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಕೋಟ್ಯಾಂತರ ಜನರಲ್ಲಿ ಒಂದು ಲಕ್ಷಾಂತರ ಇರ್ಬೋದು ಒಳ್ಳೆಯ ಸಂಸ್ಕಾರವಂತ ಕುಟುಂಬದವರು, ಅತ್ತೆ ಮಾವ ನೋಡಿಕೊಂಡು, ಗಂಡನ ಒಳ್ಳೆ ರೀತಿ ನೋಡಿಕೊಂಡು, ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಿ, ಆಚಾರ ವಿಚಾರ, ದೇವರು, ಬ್ರಾಹ್ಮಣರು, ಅತಿಥಿ ಸತ್ಕಾರ ಇಂಥವೆಲ್ಲ ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಿಕೊಂಡು ಮನೆಯನ್ನು ಬೆಳಗುವಂಥ ಸೊಸೆಯರು ಇದ್ದಾರೆ. ಹಾಗೂ ಅಪ್ಪ ಅಮ್ಮನ ಮಾತು ಕೇಳಿಕೊಂಡು ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಕಲಿತು ಒಂದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ತಂದೆ ತಾಯಿ ತೋರಿಸಿ ಮದುವೆಯಾಗಿ ತಂದೆ ತಾಯಿ ಹೆಸರನ್ನ ಗಳಿಸ್ಕೊಟ್ಟಂಥ ಹೆಣ್ಮಕ್ಳು ಇದ್ದಾರೆ. ಅಂಥವ್ರಿಗೆ ನಾನು ಇಲ್ಲಿಂದಲೇ ಅಪ್ರಿಷಿಯೇಟ್ ಮಾಡ್ತೀನಿ. ದಯವಿಟ್ಟು ಇದೊಂದು ನಾನು ಮಹಿಳೆಯರಿಗೆ ಮಾರ್ಗದರ್ಶನ ಅಂತ ಒಂದು ಬುಕ್ಕನ್ನು ಮನೆಯಲ್ಲಿ ನಾನು ಓದ್ತಾ ಇದ್ದೀನಿ. ಅದರದ್ದು ಒಂದು ತುಣುಕನ್ನು ನಿಮ್ಗೆ ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಇದರಲ್ಲಿ ಯಾರಿಗೂ ಬೈಯೋ ಅಂಥದ್ದಿಲ್ಲ, ಯಾರಿಗೂ ಹೇಳೋ ಅಂಥದ್ದಿಲ್ಲ. ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್. ಯಾರಿಗೂ ಬಲವಂತ ಏನೂ ಇಲ್ಲ. ನಾನು ಮನೆಯಲ್ಲಿ ಏನೋ ಕೆಲಸ ಇಲ್ಲದೆ ಖಾಲಿ ಕೂತಂಥ ಸಮಯದಲ್ಲಿ ನಾನೊಂದಿಷ್ಟು ಪುಸ್ತಕಗಳನ್ನು ಓದೋ ಹವ್ಯಾಸ ಇಟ್ಕೊಂಡಿದ್ದೀನಿ. ಮೊಬೈಲೇ ನೋಡ್ಕೊಂಡು ಕೂತ್ಕೊಂಡಿರೋದು 24 ಅವರ್ಸ್ ಅಂದರೆ ಮೆಂಟಲಿ ಡಿಪ್ರೆಷನ್ಸ್ ಕೂಡ ನನಗೂ ಆಗ್ತಾ ಇರುತ್ತೆ. ನಾನು ಅದನ್ನು ಅಭ್ಯಾಸ ಮಾಡ್ಕೊಳ್ಳಲ್ಲ. ನಾನು ಒಳ್ಳೆ ಕಥೆಗಳನ್ನ, ಪುಸ್ತಕಗಳನ್ನ ಓದ್ತೀನಿ. ಆಮೇಲೆ ಭಗವದ್ಗೀತೆ, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ನರಸಿಂಹ ಸ್ತೋತ್ರ, ಆಮೇಲೆ ವಿಷ್ಣು ಅಷ್ಟೋತ್ರ, ಈ ಥರ ಎಲ್ಲ ನಾನು ಮನಸ್ಸಿಗೆ ನೆಮ್ಮದಿ ಶಾಂತಿ ಆಗಲಿ ಅಂತೇಳಿ ಓದ್ಕೊಳ್ತಾ ಇರ್ತೀನಿ. ನನ್ನ ಕೆಲ ಸಮಯವನ್ನು ನಾನು ದೇವರಿಗಾಗಿ ಒಂದಿಷ್ಟು ಮೀಸಲಾಗಿ ಇಟ್ಟಿರ್ತೀನಿ. ನನ್ನ ಪತಿ ದೇವರು ಅವರು ತನ್ನ ಕೆಲಸ ಕಾರ್ಯಕ್ಕೆ ಬೆಳಗ್ಗೆ ಹೊರಟು ಹೋದ ಮೇಲೆ ನಾನು ಸಂಜೆವರೆಗೂ ಖಾಲಿ ಕೂತ್ಕೊಂಡಿರ್ತೀನಿ. ಖಾಲಿ ಕೂತಂಥ ಸಮಯದಲ್ಲಿ ನಿದ್ದೆ ಮಾಡೋದು, ಊಟ ಮಾಡೋದು, ಆಲಸ್ಯತನ, ಆಮೇಲೆ TV ನೋಡದೆ, ಮೊಬೈಲ್ ನೋಡದೆ ಆ ಥರ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಸ್ವಲ್ಪ ಓಬಿರಾಯನ ಕಾಲದವಳು ಅಂತ ನಿಮ್ಗೆ ಅನ್ನಿಸ್ಬೋದು ನಾನು ನೋಡಿದ್ರೆ. ನಾನು ಈಗಿನ ಕಾಲದೆಲ್ಲ ಜನ್ರೇಷನು ನನ್ನ ಫ್ರೆಂಡ್ಸ್ ಸರ್ಕಲ್ ಎಲ್ಲ ನೋಡ್ತಿರ್ತೀನಿ. ಬಟ್ ಆದರೆ ನನಗೆ ಏನು ಅಂತಂದರೆ, ಒಂದು ಪುಸ್ತಕ ಓದೋದ್ರಿಂದ, ಒಂದು ಪುಸ್ತಕದಿಂದ 1000 ಸ್ನೇಹಿತರನ್ನ ಸಂಪಾದನೆ ಮಾಡೋದು. ಒಂದು ಪುಸ್ತಕ ಓದೋದ್ರಿಂದ ನಾವು ಅದರಲ್ಲಿರೋ ಭಾಷೆ, ವಿನ್ಯಾಸ, ಆಮೇಲೆ ಅರ್ಥ, ಅರ್ಥಗರ್ಭಿತ ನುಡಿಗಳು, ಅದರ ಪದದ ಅರ್ಥ ಎಲ್ಲ ನಮಗೆ ಒಂಥರ ನಮ್ಮ ಮುಂದೆ ನಡೀತಾ ಇದೆಯೇನೋ ಅನ್ನುವಂಥ ಒಂದು ಅನುಭವ ಇರುತ್ತೆ ನನಗಂತೂ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಮೊಬೈಲೇ ಯೂಸ್ ಮಾಡಿಲ್ಲ, ಮೊಬೈಲ್ ನನಗೆ ಗೊತ್ತೂ ಇಲ್ಲ. ನಾನು ಡಿಗ್ರಿ ಮುಗಿಸಿ ಜಾಬ್ ಮಾಡೋವರೆಗೂ ನನಗೆ ಮೊಬೈಲ್ ಅಂದರೆ ಏನು ಅಂತ, ಕೀಪ್ಯಾಡ್ ಮೊಬೈಲಲ್ಲಿ ಫೋನ್ ಬಂದರೆ ಕೆಂಪು ಒತ್ತಬೇಕಾ, ಫೋನ್ ಬಂದರೆ ರೆಡ್ ಒತ್ತಿ ಹಸಿರು ಬಟನ್ ಒತ್ತಬೇಕಾ ಅಂತ ಕೇಳ್ತಿದ್ದೆ ನಾನು ಆಫೀಸಲ್ಲಿ.
ಕೆಲಸ ಇಲ್ಲ. ಮತ್ತೆ ನನ್ನ ಹಳೆ ಅಭ್ಯಾಸ, ನನ್ನ ಹವ್ಯಾಸ ಮತ್ತೆ ಶುರುವಾಯಿತು. ನನ್ನ ಪುಸ್ತಕ, ನಾನು, ನನ್ನ ಮನೆ, ನನ್ನ ಕೆಲಸ, ನನ್ನ ವಿಚಾರ, ದೇವರು, ಬ್ರಾಹ್ಮಣರು, ಅತಿಥಿ ಸತ್ಕಾರ, ತಾಯಿ ಲಕ್ಷ್ಮೀ ದೇವಿಯ ಸೇವೆ, ನನ್ನ ಪೂಜೆ ಪುನಸ್ಕಾರಗಳು ನನ್ನ ಕರ್ತವ್ಯ. ನನ್ನ ಕೈಲಾದಷ್ಟು ನಾನು ಮಾಡ್ತಾಯಿದ್ದೀನಿ. ಅದನ್ನು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನನಗೆ ನನ್ನ ತಂದೆ ತಾಯಿಗಳು ನಾನು ಪುಟ್ಟ ಮಗು ಇದ್ದಾಗಿಂದನೂ ಸಂಸ್ಕಾರವಂತಳಾಗಿ ಇದೇ ರೀತಿ ನೀನು ಇರಬೇಕು, ಹೀಗೆ ಸಂಸ್ಕಾರವನ್ನು ನಡೆಸ್ಕೊಂಡು ಹೋಗಬೇಕು, ಆಚಾರ ವಿಚಾರಗಳನ್ನ ಪಾಲನೆ ಮಾಡಬೇಕು, ದೇವರು ದಿಂಡ್ರು ಅಂದರೆ ಭಯ ಭಕ್ತಿ ಇರಬೇಕು. ಆ ಥರ ನನ್ನ ತಂದೆ ತಾಯಿಗಳು ನನ್ನ ಒಂದು ಸ್ಟ್ರಿಕ್ಟ್ ಇದರಲ್ಲಿ ನಾನು ಬೆಳೆಸಿದ್ರು. ನಾನು ನನ್ನ ಸಂಸ್ಕಾರವನ್ನು ದಾಟಿ ಅಥವಾ ಮೀರಿ ನಾನು ಆಚೆ ಹೋಗೋದಿಲ್ಲ, ಅದು ನನ್ನ ಮನಸ್ಸಿಗೂ ಒಪ್ಪೋದಿಲ್ಲ. ಅದೇ ರೀತಿ ತದನಂತರ ನಾನು ಬಂದ ಮನೆಗೂ ಕೂಡ ಒಂದು ಬೆಳಕಾಗಿ ಇರಬೇಕು. ನಮ್ಮ ತಾಯಿ ಹೇಳಿದ್ದು, ನಮ್ಮ ಮನೆಯಲ್ಲಿ ಏನು ಹೇಳ್ಕೊಟ್ಟಿದ್ದೋ ಆಚಾರ ವಿಚಾರ ಸಂಪ್ರದಾಯ, ಅದನ್ನು ಮೀರಿ ಅವ್ರ ಮನೇಲಿದ್ದರೂ ಅದನ್ನು ಕೂಡ ನೀನು ಪಾಲಿಸಬೇಕು, ಎದುರು ಮಾತಾಡೋಂಗಿಲ್ಲ, ಅತ್ತೆ ಮಾವನನ್ನು ತಂದೆ ತಾಯಿ ಸಮಾನವಾಗಿ ನೋಡಬೇಕು, ಗಂಡನನ್ನು ದೇವರ ಸಮಾನದಲ್ಲಿ ನೋಡಬೇಕು ಅಂತ ನನ್ನ ತಾಯಿ ನನಗೆ ತಂದೆ ತಿಳಿಸ್ಕೊಟ್ಟಂಥ ಒಂದು ಮಾಹಿತಿ. ನೋಡಿ, ನೀವು ಅನ್ಕೋಬೋದು ಏನಪ್ಪ ಇವಳು ಇಷ್ಟೆಲ್ಲ ಹೇಳ್ತಾಳೆ, ಇವಳು ಫಾಲೋ ಮಾಡ್ತಾಳಂತ. ನಾನು ನನ್ನ ಆತ್ಮಸಾಕ್ಷಿ ಮೆಚ್ಚೋ ಹಾಗೆ ನಾನು ನಡ್ಕೊತೀನಿ. ನಿಮಗೆ ಇವತ್ತಿನ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು SVK@Trust VK YouTube channel ಅಂತ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.